ಆಯ್ತಾ? ಒಂದು ಕಾಲಲ್ಲಿ ಜಂಪ್ ಮಾಡಿ, ಒಂದು ಕಾಲಲ್ಲಿ ನಿಂತ್ಕೊಂಡು ಜಂಪ್ ಮಾಡಿ, ನಿಂತಲ್ಲಿ ಮಾಡಿ. ಕಾಲು ಚೇಂಜ್ ಮಾಡಿ.
ಈ ಕಾಲು ನೋವುಲ್ಲ ನಾಯಿ.
ಸ್ಟಾಪ್ ಮಾಡಿ. ಈಗ ಅರ್ಧ ಬಗ್ಗಿ ನಿಂತ್ಕೊಳ್ಬೇಡಿ. ನೆಲ ನೋಡಿ, ಕೈ ಕೆಳಗಡಿ, ಕೈ ಆಡಿಸಿ ಆಚೆ ಈಚೆ, ಕೈ ಆಡಿಸಿ ಫ್ರೀ ಮಾಡಿ. ಎಷ್ಟು ಬೇಕು ಅಷ್ಟೇ, ತಲೆ ಮೇಲೆ ಹೋಗ್ಲಿಕ್ಕಿಲ್ಲ, ತಲೆ ಕೆಳಗೆ, ಭೂಮಿ ನೋಡ್ತಾ ಇರಲಿ. ಕೈ ಆ ಕಡೆ ಈ ಕಡೆ ಆಡಿಸಿ. ಕೈ ಎರಡು ಕೈ ಯಾರೆಲ್ಲ ಮೇಲೆ ಮಾಡಿದ್ರಿ? ಮಾಡ್ಲಿಕ್ಕೆ ಉಂಟಾ?
ಇಲ್ಲ.
ಇಲ್ಲ. ಮತ್ತೆ ಯಾಕೆ ಮಾಡಿದ್ದು? ನಾನು ಮಾಡಿದಾಗೆ ಮಾಡ್ಲಿಕ್ಕೆ ಇಲ್ಲ. ಈಗ ಬಲ ಕೈ ಮೇಲೆ ಮಾಡಿ. ಈಗ ನಿಮ್ಮದು ಎರಡು ಕೈ ಮೇಲೆ ಉಂಟು. ನೇರ ಮಾಡಿ, ನೇರ ನಿಂತ್ಕೊಳ್ಳಿ, ನೇರ ನಡೀರಿ, ನಡೀರಿ, ಹೋಗಿ. ಅಕ್ಕ ನೀವು ಬನ್ನಿ. ನೇರ ಮಾಡಿ, ಕೈ ನೇರ ಮಾಡಿ. ಅಕ್ಕ ನೀನು ಕೈ ನೇರ ಮಾಡಿ. ಹೀಗೆ ಕೈ ನೇರ ಬೇಕು.
ನನ್ನ ಹಿಂದೆಯಿಂದಲೇ ಎಲ್ಲರೂ ಬರ್ತಿದ್ದೀರಾ.
ಎರಡು ಕೈ ಮೇಲೆ ಉಂಟು, ನೇರ ನೋಡ್ತಾ ಇದ್ದೀರಿ, ನಡೀತಾ ಇದ್ದೀರಿ.
ನಾನು ಆಚೆ ಹೋಗ್ತೀನಿ.
ಎಡ ಕೈ ಕೆಳಗೆ ಮಾಡಿ. ಬಲಕ್ಕೆ ಎಡಕ್ಕೆ ತಿರುಗಿಸಿ. ಜಂಪ್ ಜಂಪ್, ಹರಿ ಹರಿ, ಕೈ ಮುಂದೆ, ಕೈ ಮುಂದೆ ಬರಬೇಕು. ಬರಿ ಹರಿ ಹರಿ ಹರಿ, ಮಲ್ಕೊಳ್ಳಿ, ಮಲಗಿ ಮಲಗಿ ಮಲಗಿ, ಬಾಯಿ ಮುಚ್ಚಿ ಮಲಗಿ ಅಕ್ಕ. ಒಬ್ರಿಗೊಬ್ರು ಟಚ್ ಮಾಡ್ಲಿಕ್ಕಿಲ್ಲ, ದೂರ ದೂರ. ಬಾಯಿ ಮುಚ್ಚಿ, ಕಣ್ಣು ಮುಚ್ಚಿ ಮಲ್ಕೊಳ್ಳಿ. ಕೈ ಮುಂದೆ ಮಾಡಿ, ದೂರ ಇಟ್ಕೊಳ್ಳಿ, ಕಾಲು ದೂರ, ಕೈ ದೂರ, ಅಂಗೈ ಮೇಲೆ ಆಕಾಶ ನೋಡ್ತಾ ಇರ್ಬೇಕು, ಅಂಗೈ ಮೇಲೆ.
ಹೇಳಿದ ಯಾರು ಈಗ ಪೆನ್ನು ಪುಸ್ತಕ ಬೇಕು ಅಂತ ಹೇಳಿದ ಯಾರು? ಹೆಸರೇ ಯಾವುದು? ತನ್ವಿತ. ಇನ್ನೊಬ್ಬ ಹೇಳಿದಲ್ಲ ಯಾರು? ನಮ್ಮ ಇವ್ರು ಹೇಳಿದ್ರಲ್ಲ ಸಾಹೇಬರು, ಹೆಸರೇ ಯಾವುದು ಗೊತ್ತಿಲ್ವಾ? ಹೇಳ್ಬೇಕಲ್ಲ, ಮಾತಾಡ್ಬೇಕಪ್ಪಿ, ಆಯ್ತಾ? ನಾನು ಕೇಳಿದ ಪ್ರಶ್ನೆಗೆ ನೀವು ಚಂದ ಗಟ್ಟಿ ಉತ್ತರ ಕೊಡಬೇಕು. ಸುಮ್ಮನೆ ಮಧ್ಯಲ್ಲೇ ಮಾತಾಡಿದರೆ ನನಗೆ ಸಿಟ್ಟು ಬರ್ತದೆ. ಕೇಳಿದ ಪ್ರಶ್ನೆಗೆ ಉತ್ತರ ಹೇಳದಿದ್ರು ಸಿಟ್ಟು ಬರ್ತದೆ, ಬರುದಿಲ್ವಾ? ಅಲ್ವಾ? ಈಗ ಪೆನ್ನು ಪುಸ್ತಕ ಬೇಕು. ಪೆನ್ನು ಪುಸ್ತಕ ಮೊದಲೇ ಇತ್ತ? ಈಗ ಹಳೆ ಶಿಲಾಯುಗದಲ್ಲೆಲ್ಲ ಪೆನ್ನು ಪುಸ್ತಕ ಇತ್ತನ? ಇರಲಿಲ್ಲ. ಆವಾಗ ಹಾಗಾದ್ರೆ ಬರಿತಿರ್ಲಿಲ್ವಾ? ಬರಿತಾ ಇದ್ರು. ಎಲ್ಲಿ ಬರಿತಾ ಇದ್ರು? ಗರಿಯಲ್ಲಿ ಬರಿತಾ ಇದ್ರು. Very good. ಅದಕ್ಕೆ ಅದು ಬಿಟ್ಟರೆ ಬೇರೆ ಎಂತೆಲ್ಲ ಬರಿತಾ ಇದ್ರು? ಎಂತ ಸಾಯಿಯಲ್ಲಿ ಬರಿತಾ ಇದ್ರು. ಅದು ಇತ್ತೀಚೆಗೆ ಹೊಸ ವಿಷಯ, ಅದಕ್ಕಿಂತ ಹಿಂದೆ ಹೋಗಿದ್ವಿ ನಾವೀಗ. ಸಾಯಿ ಬರೋದಕ್ಕೆ ಮೊದಲು, ಪೆನ್ನು ಬರೋದಕ್ಕಿಂತ ಮೊದಲು ಈ ಗರಿಯಲ್ಲಿ ಬರೆಯೋದಕ್ಕಿಂತಲೂ ಹಿಂದೆ ಬರಿತಾ ಇದ್ರು. ಎಂತಲ್ಲಿ ಬರಿತಾ ಇದ್ರು? ಮರದಲ್ಲಿ ಬರಿತಾ ಇದ್ರು. ಹಲಗೆಯಲ್ಲೆಲ್ಲ ಕೆತ್ತನೆ ಮಾಡ್ತಾ ಇದ್ರು. ಅದಕ್ಕಿಂತಲೂ ಹಿಂದೆ ಇನ್ನೂ ಏನ್ ಮಾಡ್ತಾ ಇದ್ರು? ಕಲ್ಲಿನಲ್ಲಿ ಬರಿತಾ ಇದ್ರು. Very good. ಕಲ್ಲಿನಲ್ಲಿ, ಕಲ್ಲಿನ ಶಿಲ್ಪಕಲೆ, ಕಲ್ಲಿನ ಕೆತ್ತನೆ, ಇದೆಲ್ಲ ನೀವು ನೋಡಿದಿರಲ್ಲ, ಕೇಳಿದಿರಲ್ಲ ಅಲ್ವಾ? ನೀವು ಪ್ರವಾಸ ಎಲ್ಲ ಹೋಗುವಾಗ ನೋಡ್ತೀರಿ ನೋಡಿ ಅಲ್ವಾ? ದೇವಸ್ಥಾನ ಹಂಪಿಯಲ್ಲಿ ಐಹೊಳೆ, ಬೇಲೂರು ಇದೆಲ್ಲ ನೋಡಿ ಕಲ್ಲುಗಳಲ್ಲಿ ಆಗಿನ ವಿಷಯಗಳೆಲ್ಲ ಇವರು ಬರ್ಕೊಂಡು ಅದು ಪೆನ್ನಲ್ಲಿ ಬರೆದಿಲ್ಲ, ಪುಸ್ತಕದಲ್ಲಿ ಬರೆದಿಲ್ಲ, ಕಲ್ಲಲ್ಲಿ ಕೆತ್ತಿದ್ರು. ಹೇಳಿ
ಹಾಡುಗಳನ್ನು
ಹಾಡುಗಳನ್ನು ಬರಲಿಕ್ಕೆ ಆಗ್ತದೆ,
ಹಲಸಿನ ಮರದಲ್ಲಿ ಸಿಹಿಯಾದ ತೋಳೆ ಸಿಗ್ತದೆ.
ಸಿಸಿಯಾದ ಸೊಳೆ ಸಿಗ್ತದೆ. ವಿಚಾರಗಳು ಇವನು ಹೇಳಿ ಸಾಹಿತ್ಯಿಕ ಅಂಶಗಳು ಅಂತ ಹೇಳುದು, ಬರವಣಿಗೆಯ ಶೈಲಿ ಅಂತ ಹೇಳ್ತೇವಲ್ವಾ, ಅವನ ಸ್ಟೈಲ್. ನೀವು ಹೇಳುದು ನೋಡಿ, ಕೆಲವು ತಲೆಗೆ ಬ್ಯಾಂಡ್ ಹಾಕಿದಿರಿ, ಕೆಲವು ಎರಡು ಜಡೆ ಮಾಡಿದಿರಿ, ಕೆಲವು ಇಲ್ಲಿ ಒಂದು ಮಾಡಿದಿರಿ, ಕೆಲವು ಇದು ಹಾಕಿದಿರಿ, ಕೆಲವು ಇಲ್ಲಿ ಸೈಡ್ ಮಾಡಿದಿರಿ. ಇದೆಲ್ಲ ಏನು ಸ್ಟೈಲ್? ತಲೆ ಬಾಚಿದ್ದು ತಲೆ ಬಾಚಿದೆ ಅಲ್ವಾ? ಆದರೆ ಬೇರೆ ಬೇರೆ ವಿಧಗಳು, ರೀತಿಗಳು, ನೀತಿಗಳು ಅಂತ ಹೇಳ್ತೇವೆ. ಹಾಗೆ ಒಂದು ವಿಷಯವನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳಲಿಕ್ಕೆ ಆಗ್ತದೆ. ಹಲಸಿನ ಹಣ್ಣಿಂದ ತೋಳೆ ಸಿಗ್ತದೆ, ಬೀಜ ಸಿಗ್ತದೆ, ಸಿಹಿ ಸಿಹಿಯಾದ ತೋಳೆ ಸಿಗ್ತದೆ. ನೆಕ್ಸ್ಟ್ ಮುಂದುವರ್ಸಿ. ಗುಜ್ಜೆಯನ್ನು ಎಂತ ಮಾಡ್ಲಿಕ್ಕೆ ಆಗ್ತದೆ? ಹಲಸಿನ ಮರದಲ್ಲಿ ಗುಜ್ಜೆ ಸಿಗ್ತದೆ, ಗುಜ್ಜೆಯನ್ನು ಸಾರು ಮಾಡಲಿಕ್ಕೂ ಆಗ್ತದೆ. ನೆಕ್ಸ್ಟ್,
ಹಲಸಿನ ಹಿಟ್ಟು.
ಹಲಸಿನ ಹಿಟ್ಟು ಮಾಡ್ಲಿಕ್ಕೆ ಆಗ್ತದೆ, ಮುಳ್ಕ ಮಾಡ್ಲಿಕ್ಕೆ ಆಗ್ತದೆ, ದೋಸೆ ಮಾಡ್ಲಿಕ್ಕೆ ಆಗ್ತದೆ, ಇಡ್ಲಿ ಮಾಡ್ಲಿಕ್ಕೆ ಆಗ್ತದೆ, ಬೀಜವನ್ನ ಸಾಂಬಾರು ಮಾಡ್ಲಿಕ್ಕೆ ಆಗ್ತದೆ, ಸಾರು ಮಾಡ್ಲಿಕ್ಕೆ ಆಗ್ತದೆ ಅಲ್ವಾ? ಬೇರೆ ಎಂತಕ್ಕೆ ಆಗ್ತದೆ?
ಗೆಂಡಕ್ಕಾಗಿ ಹುರ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾರೆ ಅಂತ ಹೇಳುದು, ಬೇಯಿಸಿ ಹೇಳುದಲ್ಲ ಎಂಥದ್ದು ಸಾಂತಣಿ ಮಾಡ್ಲಿಕ್ಕೆ ಆಗ್ತದೆ.
ಸಾಂತಣಿ.
ತಿಂದಿಲ್ವಾ ನೀವು? ಮತ್ತೆ ಯಾಕೆ ನೆನಪಾಗುದಿಲ್ಲ ನಿಮಗೆ? ದೊಡ್ಡವರಿಗೆ ನೆನಪಾಗಬೇಕು, ಇವರು ಸಣ್ಣವರು ಹೇಳ್ತಾನೆ ನೆನಪಾಗಬೇಕು. ನೀವೆಲ್ಲ ತಿಂದಿದ್ದೀರಿ, ತಿಂದದನ್ನ ಹೇಳಿ. ಸಾಂತಣಿ ಮಾಡ್ಲಿಕ್ಕೆ ಆಶ್ರಯವನ್ನ ಮರಗಳು ಕೊಡ್ತದೆ. ಮತ್ತೇನು ಕೊಡ್ತದೆ ಅಕ್ಕ? ಪ್ರಾಣಿಗಳಿಗೆ ಸೊಪ್ಪು ಮೇವು ಆಗ್ತದೆ, ಹೌದಾ? ಹಣ್ಣುಗಳು ಆಹಾರ ಆಗ್ತದೆ, ಹೌದಾ? ಮತ್ತೆ
ಪ್ರಾಣಿಗಳಿಗೆ ಹೊಟ್ಟೆ ನೋವಾದಾಗ ಸೊಪ್ಪು
ಸೊಪ್ಪು ತಿಂತವೆ, ಹೌದು, ಕರೆಕ್ಟು. ಕೆಲವು ತಿಂತವೆ, ಹೌದು. ಬೆಕ್ಕು ನೋಡಿ, ಹೊಟ್ಟೆ ನೋವಾದಾಗ ಒಂದು ಹೋಗಿ ಒಂದು ಎತ್ತೊಂದು ಹುಲ್ಲು ತಿಂದ್ಕೊಂಡು ಬರ್ತದೆ, ಹೌದು.
ನಾಯಿ ಕೂಡ
ನಾಯಿ ಕೂಡ ತಿಂತದೆ. ಯಾಕೆ ತಿಂತದೆ? ಕರೆಕ್ಟ್ ಹೇಳಿದವನು. ಅದು ಯಾಕೆ?
ಹೊಟ್ಟೆ ನೋವು.
ಅದಕ್ಕೆ ಏನೋ ಒಂದು ರೀತಿಯ ಔಷಧಿ ಆ ಗಿಡದಲ್ಲಿ ಉಂಟು, ಅದಕ್ಕಾಗಿ ಅದು ತಿನ್ನುವುದು, ಆಯ್ತಾ? ಸತ್ಯ ಹೇಳಿದ್ರು.
ಬೆಕ್ಕು ಮರದ ಮೇಲೆ ಹೋಗಿ ಮಾಡ್ಕೊಂಡು.
ಮರದ ಮೇಲೆ ಹೋಗಿ, ಆ ಮರದ ಮೇಲೆ ಹೋಗಿ ಅದಕ್ಕೆ ಬಿಸಿಲಿಗೆ ಸೆಕೆ ಆಯ್ತಂತ, ಹಾಗೆ ತಂಪಿಗೆ ಅಲ್ಲಿ ಮರದ ಮೇಲೆ ಹೋಗಿದೆ. ಇಲ್ಲಿ ಒಂದು ಹಂತಕ್ಕೆ ನಿಲ್ಲಿಸುವ. ಈಗ ಬೇರೆ ಒಂದು ಯಾರ ಬಗ್ಗೆ ಬರಿಬೇಕು? ಹೇಗೆ? ರಾಜಕುಮಾರನ ಬಗ್ಗೆ ಬರಿಬೇಕು ಅಂತ ಒಂದು ವಿಷಯ ತಗೊಳ್ಳುವ. ನಾವು ಹೇಗೆ ಮಾಹಿತಿ ಸಂಗ್ರಹ ಮಾಡೋದಪ್ಪ ಹೇಳಿ, ನಿಮಗೆ ಗೊತ್ತಿದ್ದಾಗೆ
ತುಂಬ ಮೂವೀಸ್ಗಳಲ್ಲಿ
ಹೇಳಿ, ಗಟ್ಟಿ ಹೇಳಿ, ಗಟ್ಟಿ ಹೇಳಿ,
ತುಂಬ ಮೂವೀಸ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಸ್ವಲ್ಪ ಸ್ವಲ್ಪ ವಾಯ್ಸ್ ಗಟ್ಟಿ.
ತುಂಬ ಮೂವೀಸ್ಗಳಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ನಂಗೊತ್ತುಂಟು.
ಹೌದು, ತುಂಬ ಚಲನಚಿತ್ರಗಳಲ್ಲಿ ಅಭಿನಯ ಮಾಡಿದ್ದಾರೆ. ಅವರು ಯಾವುದರೆಲ್ಲ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಒಂದು ಬರ್ಕೊಳ್ಬಹುದು.
ನನ್ನ ಮೇಲೆ ಮನೆ.
ಮತ್ತೆ ಏನು ಮಾಡ್ಲಿಕ್ಕಾಗ್ತದೆ?
ಒಮ್ಮೆ ಆಫ್, ಒಮ್ಮೆ ಆಫ್.
ಹೇಗೆ ಸಂಗ್ರಹ ಮಾಡುದು ಮಾಹಿತಿ
ಅಲ್ಲಿ ಒಂದು ಸಿಂಹ ಇತ್ತು. ಸಿಂಹ ಅದನ್ನು ಆಟಾಡಿಸ್ಕೊಂಡು ಬಂತು. ಅಲ್ಲಿ ಪಕ್ಕದಲ್ಲಿ ಒಂದು ಊರಿತ್ತು. ಅಲ್ಲಿ ಒಬ್ಳು ಹುಡುಗಿ ಮೈದಾನದಲ್ಲಿ ಆಟಾಡ್ತಾ ಇದ್ಲು. ಆಗ ಆ ಬೆಕ್ಕುಗಳು ಓಡಿ ಹೋಯಿತು ಅದ್ರ ಹತ್ರ. ಮತ್ತೆ ಅವಳು ಕೇಳ್ತಾಳೆ, ಇದು ಯಾಕೆ ನೀವು ಓಡಿಕೊಂಡು ಬಂದ್ರಿ ಅಂತ. ಆಗ ಆ ಬೆಕ್ಕುಗಳು ಹೇಳ್ತವೆ, ನಾವು ಆಟಾಡ್ತಾ ಆಟಾಡ್ತಾ ಒಂದು ಗುಹೆಗೆ ತಲುಪಿದ್ವಿ. ಅಲ್ಲಿ ಗುಹೆಯಲ್ಲಿ ಒಂದು ಸಿಂಹ ಇತ್ತು. ಸಿಂಹ ನಮ್ಮನ್ನು ಆಟಾಡಿಸ್ಕೊಂಡು ಬಂತು ಅಂತ. ಆಗ ಅವಳು
ಬರಬೇಕು ಅಂತ ಆಗಬೇಕು ಅಷ್ಟೇ. ಹೇಳಿ, ಗೊತ್ತಿದೆ ಅಷ್ಟೇ.
ಒಂದು ಮೂರು ನಾಯಿಗಳಿರ್ತವೆ. ಅವು ಮೂರು ನಾಯಿಗಳು ಆಟಾಡ್ತಾ ಇರ್ತವೆ. ಆಗ ಅಲ್ಲಿ ಒಂದು ಬೆಕ್ಕು ಬರ್ತದೆ. ಬೆಕ್ಕುಗಳಿಗೆ ಈ ಮೂರು ನಾಯಿಗಳಿಗೂ ಒಂದು ಐಡಿಯಾ ಬರ್ತದೆ, ಬೆಕ್ಕುವನ್ನು ಹೆದರಿಸಬೇಕು ಅಂತ. ಆಗ ಒಂದು ನಾಯಿ ಒಂದು ಇದು ಬುಷ್ ಒಳಗೆ ಅಡಗಿ ಕೂರ್ತದೆ, ಒಂದು ನಾಯಿ ಮರದಲ್ಲಿ ಕೂರ್ತದೆ, ಮರದ ಹಿಂದೆ ಹೋಗ್ತದೆ, ಒಂದು ನಾಯಿ ಮನೆಯ ಹತ್ತಿರದಲ್ಲಿ ಇರ್ತದೆ. ಆಗ ಬೆಕ್ಕು ಮನೆ
ಬರ್ತದೆ ಯಾರ ಹತ್ರ ಹೇಳಿ?
ಒಂದು ಒಂದು ಒಂದು.
ಒಂದಾನೊಂದು ಊರಿನಲ್ಲಿ ಕೇಳಿದಿರಾ, ಒಬ್ಬ ರಾಜ ಇದ್ದ. ರಾಜನಿಗೆ ಮೂರು ಮಕ್ಕಳಿದ್ದರು. ಈ ಥರ ಕಥೆಗಳು ಪ್ರಾರಂಭ ಆಗ್ತವೆ. ಪ್ರಾರಂಭ ಆದ ನಂತರ ಮಧ್ಯೆ ಆಗುವಾಗ ಏನೋ ಒಂದು ಘಟನೆಗಳು ಆಗ್ತದೆ. ಘಟನೆ ಆದ ಮೇಲೆ ಕೊನೆಗೆ ಏನಾಗ್ತದೆ, ಸ್ವಲ್ಪ ಅವರಿಗೆ ಇವರಿಗೆ ಚರ್ಚೆ ಆಗುವುದು, ಗೊಂದಲಗಳಾಗುವುದು, ಏನೋ ಒಂದು ಆಗ್ತದೆ. ಕೊನೆಗೆ ಒಂದು ಮುಕ್ತಾಯ ಆಗ್ತದೆ. ಒಬ್ಬರಿಗೆ ಸೋಲಾಗ್ಬೋದು, ಗೆಲುವಾಗ್ಬೋದು, ಅಥವಾ ಇಬ್ಬರು ಸಮವಾಗಿ ಅನ್ಯೋನ್ಯತೆಯಿಂದ ಒಂದೇ ಮನಸ್ಸಿಂದ ಇರಲಿಕ್ಕೂ ಸಾಧ್ಯತೆ ಉಂಟು. ಇದು ಕತೆ. ಚಿಟ್ಟೆ
ಬಣ್ಣದ ಚಿಟ್ಟೆ.
ಮರದ ಮೇಲೆ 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 ಹಾರಿಬಿಟ್ಟೆ,
ಮೇಲೆ ಮೇಲೆ ಹಾರಿಬಿಟ್ಟೆ.
ಮರದ ಮೇಲೆ ಕೂತು ಬಿಟ್ಟೆ,
ಮರದ ಮೇಲೆ ಕೂತು ಬಿಟ್ಟೆ.
ಕಾಲು ಜಾರಿ ಕಾಲು ಜಾರಿ ಬಿದ್ದು ಬಿಟ್ಟೆ.
ಒಂದು ದೊಡ್ಡ ಆಲದ ಮರ ಇತ್ತು. ಅದು ತುಂಬ ವಿಶಾಲವಾಗಿತ್ತು. ಆ ಮರ ಎಲ್ಲರಿಗೂ ನೆರಳನ್ನು ನೀಡುತ್ತಿತ್ತು. ಹಕ್ಕಿಗಳು ಗೂಡು ಕಟ್ಟುತ್ತಿದ್ದವು. ಪ್ರಾಣಿಗಳು ಅದರ ತಂಪು ಗಾಳಿಗೆ ಅದರ ಹತ್ತಿರ ಕುಳಿತುಕೊಂಡಿದ್ದವು. ಮಕ್ಕಳು ಮರದ ಹತ್ತಿರ ಆಟ ಆಡಿಕೊಂಡಿದ್ದವು. ಮಂಗಗಳು ಅದರ ರೆಂಬೆಗಳನ್ನು ಹಿಡಿದುಕೊಂಡು ಜೋಕಾಲಿ ಜಿಗುತ್ತಿದ್ದವು. ಆಲದ ಮರದ ಕೊಂಬೆಗಳು ತುಂಬ ದಪ್ಪವಾಗಿ ದೊಡ್ಡ ಇತ್ತು.
ಆ ಊರಿನಲ್ಲಿ ಒಂದು ವಿಶಾಲವಾದ ದೊಡ್ಡ ಹಲಸಿನ ಮರವಿತ್ತು. ಆ ಹಲಸಿನ ಮರದಿಂದ ಊರಿನ ಜನರು ಉಪಯೋಗ ಪಡೆದುಕೊಳ್ಳುತ್ತಿದ್ದರು. ಆ ಹಲಸಿನ ಮರವು ಊರಿನ ಮಧ್ಯಭಾಗದಲ್ಲಿತ್ತು. ಊರಿನ ಜನರು ಮತ್ತು ಮಕ್ಕಳು ಆ ಮರದ ಕೆಳಗೆ ವಿಶ್ರಾಂತಿ ಪಡೆದುಕೊಳ್ಳುತ್ತಿದ್ದರು. ಹಲಸಿನ ಮರದಿಂದ ಬಿದ್ದ ಹಲಸಿನ ಹಣ್ಣನ್ನು ಪ್ರಾಣಿ ಪಕ್ಷಿಗಳು ಬಂದು ತಿನ್ನುತ್ತಿದ್ದರು. ಸಂಜೆಯಾದ ಕೂಡಲೇ ಮಕ್ಕಳು ಅಲ್ಲಿ ಆಟವಾಡಲು ಬರುತ್ತಿದ್ದರು.
ಅವನ ಹತ್ತಿರ ತುಂಬಾ ದೊಡ್ಡವಾದ ತೋಟವಿತ್ತು. ಆ ತೋಟದಲ್ಲಿ ಒಂದು ಮಾವಿನ ಮರವಿತ್ತು. ಆ ಮರದಲ್ಲಿ ತುಂಬಾ ಸಿಹಿ ಸಿಹಿಯಾದ ಹಣ್ಣುಗಳಿದ್ದವು. ಅವು ತುಂಬಾ ಸುವಾಸನೆಯನ್ನು ತುಂಬಿತ್ತು. ಒಂದು ದಿನ ಅಲ್ಲಿ ಆ ಮರದ ಕೊಂಬೆಯಲ್ಲಿ ಜೇನುಹುಳುಗಳು ಗೂಡು ಕಟ್ಟಿದವು. ಒಮ್ಮೆ ಒಂದು ದಿನ 6 ಜನ ಬೇಟೆಗಾರರು ಹಕ್ಕಿಗಳನ್ನು ಹಿಡಿಯಲು ಬಂದವರಿಗೆ ಆ ಜೇನನ್ನು ತೆಗೆಯಬೇಕೆಂದು ಹೊಗೆ ಹಾಕಿದರು.
ಆ ಮರವನ್ನು ಮನುಷ್ಯರು ಕಡಿದು ಹಾಕಲು ಬಂದರು. ಪ್ರಾಣಿ ಪಕ್ಷಿಗಳು ಅವರನ್ನು ಅಲ್ಲಿಂದ ಓಡಿಸಿದರು. ಹಲಸಿನ ಮರ ಪ್ರಾಣಿ ಪಕ್ಷಿಗಳಿಂದ ಉಳಿಯಿತು.
ಮರಿಗಳನ್ನು ತಂತು, ಹಾಲನ್ನು ಚೆಲ್ಲಿತು, ಚೆಲ್ಲಿ ಕುಡಿಯಿತು, ಹಾಯಾಗಿ ಹೋಯಿತು.
ಚೆಂದ ಉಂಟಾ? Super, good, very good.
ಪುಸ್ತಕ ಓದಲು ಚಂದ, ಮನಸ್ಸಿಗೆ ತುಂಬ ಅಂದ. ಪುಸ್ತಕದ ಚಿತ್ರ ನೋಡಲು ಸುಲಭ, ಮಾಡಲು ಮಾತ್ರ ಕಷ್ಟ.
ಹಾ ಅಕ್ಕ, ನಾನು ಮತ್ತೆ ಹೋಗುವ ಮಾಡಿ ಬರ್ತೇನೆ, ಆಯ್ತಾ? ರೆಡಿ ಅಕ್ಕ. ಹಾಂ.
ನಾಯಿ ನಾಯಿ ಬೌ ಬೌ ನಾಯಿ, ಕಳ್ಳರನ್ನು ಹಿಡಿಯುವ ಬೌ ಬೌ ನಾಯಿ, ಬುದ್ಧಿ ಹೇಳು ಗೊತ್ತಾಗು ಬೌ ಬೌ ನಾಯಿ. ತುಂಟತನದ ಗಂಡು ಬೆಕ್ಕೆ, ಮೆಲ್ಲ ಮೆಲ್ಲನೆ ಹಾಲನ ಕದ್ದ ಬೆಕ್ಕೆ, ಗುಂಡನೆ ಗುಂಡನೆ ಇದ್ದ ಬೆಕ್ಕೆ.
ಗುಡ್. ನಿಮ್ಮ ದೃಷ್ಟಿ.
ನಿಮ್ಮ ತಾಳ್ಮೆ, ನಿಮ್ಮ ಎಂಥದ್ದು ಶಕ್ತಿ ಎಲ್ಲ ಒಂದೇ ಕಡೆ ಇರಲಿ. ರೆಡಿ, 1 2 3. ಎಳೀರಿ, ಎಳೀರಿ, ಎಳೀರಿ. ಬಂತಲ್ಲ. ಎಳೀರಿ, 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 ಎಳೀರಿ. ಎಳೀರಿ, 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 ಎಳೀರಿ. ಕೈ ಪಾಸ್ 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 ಪಾಸ್. ಹೋಗ್ಲಿ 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 ಹೋಗ್ಲಿ. ಈಗ ಗೆದ್ದದ್ದು ಮೂರು. ಚಪ್ಪಾಳೆ ಹೊಡಿ ಈಗ, ಚಪ್ಪಾಳೆ.